ನಮ್ಮ ಲಗ್ಗೆರೆ ವಾರ್ಡ್ನ ಅಧ್ಯಕ್ಷ ಅಧ್ಯಕ್ಷರು ಮತ್ತು ನಮ್ಮ ಆತ್ಮೀಯ ಸಹೋದರರಾದಂಥ ಶ್ರೀಯುತ ಹನುಮೇಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯನ ಎಲ್ಲ ನಮ್ಮ ಪಾರ್ಥಗೌಡರು, ಒ ಬಿ ಸಿ ರೇವಣ್ಣನವರು, ವೆಂಕಟೇಶ್ ಅವರು, ಸಸ್ವತಕ್ಕವರು, ಎಲ್ಲ ಕಾಂಗ್ರೆಸ್ ಮುಖಂಡರು, ಪ್ರಮೋದ್, ವೆಂಕಟೇಶ್ ಎಲ್ಲ ಇದ್ದಾರೆ. ಯಾರನ್ನೇ ತಪ್ಪ ಬಯಸಬಾರ್ದು. ಎಲ್ಲ ಸಹೋದರರು ಸೇರಿ ಇವತ್ತು ಅವ್ರು ಏನು ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ದೇವರು ಅವರಿಗೆ ಹೆಚ್ಚು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ಹಾಗೆ ಈಗ ಏನು ಇಪ್ಪತ್ತಾರು ತಾರೀಕಿಗೆ ನಡೆಯುವ ನಮ್ಮ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಅಂತ ಡಿ ಕೆ ಸುರೇಶಣ್ಣನವರು ಹೆಚ್ಚು ಮತಗಳಿಂದ ಜಯಭೇರಿನ ಬಾರಿಸಿ ಈ ನಮ್ಮ ಗ್ರಾಮಾಂತರ ಜನರಿಗೆ ಒಳ್ಳೆನ ಕೆಲಸ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಲಿ ಅಂತ ಕೇಳ್ತಾ, ಈ ಒಂದು ಹುಟ್ಟುಹಬ್ಬಕ್ಕೆ ಆಗಮಿಸಿದ ಎಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಆ, ನಮ್ಮ ಲಗ್ಗೆರೆ ವಾರ್ಡ್ನ ಸತತ ಹತ್ತು ವರ್ಷಗಳ ಕಾಲ ಲಗ್ಗೆರೆ ವಾರ್ಡ್ನಲ್ಲಿ ಅಧ್ಯಕ್ಷರಾಗಿ ನಮ್ಮ ಕಾಂಗ್ರೆಸ್ ಮುಖಂಡರು ಆ, ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವತ್ತು ಅವರ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿದ್ದೀವಿ. ಅವರಿಗೆ ಆರೋಗ್ಯ, ಆಯುಷ್, ಐಶ್ವರ್ಯ ಕೊಟ್ಟು ಹಿಂಗೆ ಮುಂದಿನ ದಿವಸದಲ್ಲಿ ಇನ್ನೂ ಹೆಚ್ಚಿನ ರೀತಿ ಪ್ರಮುಖವಾಗಿ ಬೆಳೀಲಿ ಅಂತ ಹೇಳ್ಬಿಟ್ಟು ನಾವು ಈ ದಿವಸ ಅವ್ರಿಗೆ ಆಶಿಸ್ತಾ ಇದ್ದೀವಿ. ಧನ್ಯವಾದ.
ಇವತ್ತಿನ ದಿನ ನಮ್ಮ ಸ್ನೇಹಿತರಾದ ಹನುಮೇಗೌಡರು ನಮ್ಮ ಬಹಳ ನೆಚ್ಚಿನ ಸ್ನೇಹಿತರು ಅಂತಲೇ ಹೇಳ್ಬೇಕು ಮತ್ತು ಕಾಂಗ್ರೆಸ್ ಮುಖಂಡರು. ನಮ್ಮ ಲಗ್ಗೆರೆ ಭಾಗಕ್ಕೆ ಕಾಂಗ್ರೆಸ್ ಕಟ್ಟಾಳು ಅಂತಾನೆ ಹೇಳ್ಬೇಕಾಗ್ತದೆ. ಯಾಕೆಂತಂದ್ರೆ ಈ ಭಾಗದಲ್ಲಿ ಆ, ತುಂಬಾ ಕಷ್ಟಪಟ್ಟು ಕಾಂಗ್ರೆಸ್ ಏನಾದರೂ ಕಟ್ಟಿದ್ದೀರಾ ಅಂತ ಹೇಳಿದ್ರೆ ಅದರಲ್ಲೂ ಯಶಸ್ಸು ನಮ್ಮ ಹನುಮೇಗೌಡರು ಸೇರ್ತದೆ. ಯಾಕಂತಂದ್ರೆ ಆ ರೀತಿ ಒಂದು ಕಾಂಗ್ರೆಸ್ನ ಈ ಭಾಗದಲ್ಲಿ ಬೈ ಎಲೆಕ್ಷನ್ ಆಗ್ಬೋದು, ಮೇನ್ ಎಲೆಕ್ಷನ್ ಆಗ್ಬೋದು, ಎಲ್ಲ ಬ- ಎಲ್ಲ ಟೈಮಲ್ಲೂ ನಿಂತು ಹೋರಾಟ ಮಾಡಿ ಕಾಂಗ್ರೆಸ್ನಲ್ಲಿ ಬೆಳೆಸಿದ್ದಾರೆ. ಯಾಕೆಂತಂದ್ರೆ ಅವರು ಪಕ್ಷ ನಿಷ್ಠೆ ಎಷ್ಟು ಅಂತ ಹೇಳಿದ್ರೆ ಅವರ ಮೇಲೆ ಒಂದ್ ಎರಡು ಮೂರು ಕೇಸ್ ಕೂಡ ಹಾಕ್ಸ್ಕೊಂಡಿದ್ದಾರೆ. ಆ ಥರದ ವ್ಯಕ್ತಿಗಳು ಬಹಳ ಕಷ್ಟ. ಅಂಥವ್ರು ನಮಗ್ ಸ್ನೇಹಿತರಾಗಿರೋ ನಮಗೆ ಬಹಳ ಖುಷಿ ಆಗ್ತದೆ. ಇವತ್ತಿನ ದಿನ ಅವ್ರ ಹುಟ್ಟುಹಬ್ಬ ಒಂದು ವಿಚಾರ, ಅವರು ದೇವರು ಅವ್ರಿಗೆ ಎಲ್ಲಾ ತರದ್ದು ಶಕ್ತಿನೂ ಕೊಡ್ಲಿ ಅನ್ನೋದು ನಮ್ಮ ಆಶಯ. ಒಂದು ಹಣಬಲ ಆಗ್ಲಿ, ಜನಬಲ ಆಗ್ಲಿ ಅವ್ರಿಗೆ ಬರ್ಲಿ, ಮುಂದಿನ ದಿನದಲ್ಲಿ ಉನ್ನತ ಮಟ್ಟಕ್ಕೆ ಹೋಗ್ಲಿ ಅನ್ನೋದು ನಮ್ಮ ಆಶಯ.
ಅಧ್ಯಕ್ಷರಾದಂತ ಹನುಮೇಗೌಡರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಭಗವಂತ ಅವ್ರಿಗೆ ಆಯುಷು, ಐಶ್ವರ್ಯ, ಆರೋಗ್ಯ ಕೊಟ್ಟು ಕಾಪಾಡಲಿ ಮುಂದಿನ ದಿನಗಳಲ್ಲಿ. ಹಾಗೆ ನಮ್ಮ ಪಕ್ಷನ ಅದೇ ಕುಸುಮಕ್ಕನ್ಗೆ ಅತಿ ಹೆಚ್ಚು ಶ್ರಮ ವಹಿಸಿದಂತ ಹನುಮೇಗೌಡರಿಗೆ ಮುಂದಿನ ದಿನಗಳಲ್ಲಿ ನಮ್ಮ ಹನುಮಂತರಾಯಪ್ಪನವರು ಮತ್ತೆ ಡಿ ಕೆ ಸುರೇಶಣ್ಣನವರು ಗುರುತಿಸಿ ಸರ್ಕಾರದಲ್ಲಿ ಏನಾದ್ರು ಒಂದು ಅವ್ರಿಗೆ ಮುಂದಿನ ದಿನಗಳಲ್ಲಿ ಒಂದು ಯಾವ್ದಾದ್ರು ಒಂದು ಸ್ಥಾನಮಾನನ ಕೊಟ್ಟು ಅವ್ರನ್ನ ಗೌರವಿಸ್ಬೇಕಂತ ಈ ಮೂಲ ಈ ಒಂದು ಹುಟ್ಟುಹಬ್ಬದಂದು ನಾನು ಅವ್ರನ್ನ ರಿಕ್ವೆಸ್ಟ್ ಮಾಡ್ತೀನಿ. ಹಾಗೆ ಇವತ್ತೇನು ಈ ಒಂದು ಹುಟ್ಟುಹಬ್ಬಕ್ಕೆ ಎಲ್ಲ ನಮ್ಮ ಸ್ಥಳೀಯ ಮುಖಂಡರುಗಳಾದಂತ ಎಲ್ಲ ರವಿಯಣ್ಣವರು, ವೆಂಕಟೇಶ್ ಅವರು, ಪಟೇಲ್ರು, ಪ್ರಮೋದ್ ಅವರು, ಆಮೇಲೆ ಗೌಡ್ರು, ಎಲ್ಲ ಮಹಿಳಾ ಸಸ್ವತಕ್ಕವರು, ವಸಂತಕ್ಕವರು, ಗೌರಮ್ಮ ಅವರು, ಹಾಗೆ ವರಲಕ್ಷ್ಮಿ ಅವರು, ಎಲ್ಲ ನಮ್ಮ ಲಗ್ಗೆರೆ ವಾರ್ಡ್ನ ಎಲ್ಲ ಪಕ್ಷದ ಮುಖಂಡರುಗಳೆಲ್ಲ ಸೇರಿ ಇವತ್ತೊಂದು ಸರಳವಾಗಿ ಎಲೆಕ್ಷನ್ ಇರೋ ಕಾರಣಕ್ಕೆ ಎಲ್ಲರೂ ಅಲ್ಲಲ್ಲೇ ಇದ್ದಾರೆ. ಆ ದೃಷ್ಟಿಯಿಂದ ಎಲ್ಲ ಸರಳವಾಗಿ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡ್ಬೇಕು ಅಂತ ಹೇಳಿ ಅವ್ರಿಗೆ ಒಂದು ಕೇಕ್ ಕಟ್ ಮಾಡೋ ಮೂಲಕ ಅವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ತಾ ಇದೀವಿ.
ನಮಸ್ಕಾರ. ಏನು ಹೊಸ ವರ್ಷದ ಉಗಾದಿ ಹಬ್ಬದ ಶುಭಾಶಯಗಳು ಶುಭಾಶಯಗಳೊಂದಿಗೆ ಏನು ಇವತ್ತು ಲಗ್ಗೆರೆ ವಾರ್ಡಿನ ಕಾಂಗ್ರೆಸ್ ವಾರ್ಡ್ ಅಧ್ಯಕ್ಷನಾದ ಹನುಮೇಗೌಡ ಅಂದ್ರೆ ನನ್ನ ಬರ್ತಡೇ ಎಲ್ಲ ಅಭಿಮಾನಿಗಳು ಮಾಡ್ತಾ ಇದ್ದಾರೆ. ಈ ಭಾಗದ ಲಗ್ಗೆರೆ ವಾರ್ಡಿನ ಕಾಂಗ್ರೆಸ್ ಅಧ್ಯಕ್ಷರಾದ ಪಾರ್ಥಣ್ಣವರು ಮತ್ತೆ ಇನ್ನೊಬ್ಬರು ಸ್ನೇಹಿತರಾದ O B C Laggere block ಅಧ್ಯಕ್ಷರಾದ ರವಿಕುಮಾರ್ ಅವರು, ನಮ್ಮ ಕಾಂಗ್ರೆಸ್ ಮುಖಂಡರಾದ ಪ್ರಮೋದ್ ಅವರು, ವೆಂಕಟೇಶ್ ಅವರು, ಗಿರಿಯವರು, ಪಟೇಲ್ರು, ಎಲ್ಲ ಮಹಿಳಾ ಕಾರ್ಯಕರ್ತರು, ನಮ್ಮ ಸರಸ್ವತಕರು, ವಸಂತಕರು, ಮತ್ತೆ ವರಮ್ಮರು, ಗೌರಮ್ಮರು, ಎಲ್ಲ ಕಾಂಗ್ರೆಸ್ ಅಭಿಮಾನಿಗಳು, ಹನುಮೇಗೌಡರ ಅಭಿಮಾನಿಗಳು ಏನು ಇವತ್ತು ಈ ತರ ನನಗೆ ಎಲ್ಲೋ ಹುಟ್ಟಿ ಎಲ್ಲೋ ಬಂದು ಬೆಳೆದು, ಇವರು ಯಾವ ಊರವರೋ ಎಲ್ಲಿದ್ದಾರೋ ಗೊತ್ತಿಲ್ಲ, ವಯಸ್ಸಲ್ಲಿ ಬೆಳೆದಿರೋರು ಈಗೆಲ್ಲ ಜೊತೆಲಿದ್ದೀವಿ. ಅದು ನನ್ನ ಪುಣ್ಯ. ನನ್ನ ಮೇಲೆ ಇಷ್ಟು ಅಭಿಮಾನ ಇಟ್ಟವ್ರೆ ಅಂದ್ರೆ ನಾನು ಅವ್ರಿಗೆ ಚಿರ ಚಿರಋಣಿ. ಆದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಡಿ ಕೆ ಸುರೇಶ್ ಅಣ್ಣವರು ಈಗ ಆ ಕಡೆ ನಿಂತಿದ್ದಾರೆ. ಈಗ ಇಪ್ಪತ್ತಾರನೇ ತಾರೀಕು ಏನ್ ನಡೀತದೆ, ಆಗ ಎಲೆಕ್ಷನ್ ಅಲ್ಲಿ ಏನ್ ನಡೀತದೆ, ಆ ಎಲೆಕ್ಷನ್ ಅವರು ಜಯಶೀಲಿಯಾಗಿ ಬರ್ಲಿ ಅಂತ ಆ ನಮ್ಮ ಜೈ ಮಾರುತಿ ಹತ್ರ ಬೇಡ್ಕೊಂಡು ಅವ್ರಿಗೆ ಒಳ್ಳೇದಾಗ್ಲಿ. ನಮ್ಮ ಪಟೇಲರು, ನಾವು ಸ್ವಲ್ಪ ಜಾಸ್ತಿ ಓದಿಲ್ಲ, ಪಟೇಲರು ಸ್ವಲ್ಪ ಜಾಸ್ತಿ ಓದಿ ಚೆನ್ನಾಗಿ ಮಾತಾಡ್ತಾರೆ. ನಾವು ಎಲ್ಲಿಂದ ಬಂದಿರೋರು, ಊಟಕ್ಕಾಗಿ ಕೂಲಿಗಾಗಿ ಇಲ್ಲಿ ಬಂದಿದ್ದು. ನಮ್ಗೆ ಏನ್ ತಪ್ಪಿದ್ರೆ ಯಾರ ಕ್ಷಮಿಸಿ, ಎಲ್ಲರಿಗೂ ಒಳ್ಳೇದಾಗ್ಲಿ.
ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಗರ್ಜಿಸಿದೆ. ಹೆಚ್ ಹೆಜ್ಜೆಲಿ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ. ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ.
ಎಲ್ಲರಿಗೂ ನಮಸ್ಕಾರ. ಏನು ನಮ್ಮ ಲಗ್ಗೆರೆ ವಾರ್ಡಿನ ಮುಖಂಡರಾದ ರಮೇಶ್ ಗೌಡರು ಮತ್ತು ಅವರ ರಮೇಶ್ ಗೌಡರು ಬಳಗದ ಅಭಿಮಾನಿಗಳು ನನ್ನನ್ನು ಕರೆದು ಇಲ್ಲಿ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ರಮೇಶ್ ಗೌಡರಿಗೆ ಒಳ್ಳೇದಾಗ್ಲಿ, ಇಲ್ಲಿ ಬಂದಿರುವಂತ ಎಲ್ಲ ಸ್ನೇಹಿತರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ.